ಹರಿಹರಪುರದಲ್ಲಿ ಅಧ್ಯಯನ ಆದವರು, ಮಹರ್ಷಿ ಪಾಠಶಾಲೆಯಲ್ಲಿ ಅಧ್ಯಯನ ಆದವರು, ಪಳ್ಳತಡ್ಕ ವಿಶ್ವೇಶ್ವರ ಭಟ್ರ ಶಿಷ್ಯರು.
ಹಾಂ, ಎಂಬತ್ತೈದರೊಳಗೆ,
ಎಂಬತ್ತಾರು
ಎಂಬತ್ನಾಲ್ಕು.
ಮಹರ್ಷಿ ಸಂಸ್ಥೆ.
ಹೌದು, ಗೊತ್ತು.
ಅದು ಮುಚ್ಚಲಿಕ್ಕೆ ಆಗುವಾಗ ಹರಿಹರಪುರದಲ್ಲಿ ಮುಚ್ಚಿ
ಎರಡು ಸಾವಿರದ ಎರಡ
ಸಾಮಾನ್ಯ ಅಲ್ಲ, ಎರಡು ಸಾವಿರದ ಅದೇ ಎರಡು ಸಾವಿರದ ಆಸುಪಾಸಲ್ಲಿ ಅಲ್ಲಿ ಹರಿ ಹರಿ
ಎಂಬತ್ತಾರ ನಂತರ.
ಎಲ್ಲ ಕಡೆಯಲ್ಲೂ ಇತ್ತು.
ಇಲ್ಲ, ಈಗ ಗೊತ್ತಿಲ್ಲ ಪರಿಸ್ಥಿತಿ.
ಶ್ರೀರಂಗಪಟ್ಟಣದಲ್ಲಿತ್ತು, ತೀರ್ಥಮತ್ತೂರಲ್ಲಿತ್ತು.
ಹಾಂ ಹೌದು, ತೀರ್ಥ ತೀರ್ಥಹಳ್ಳಿಯಲ್ಲಿತ್ತು, ಬ ಹಂಗಾರಗಟ್ಟೆಯಲ್ಲಿತ್ತು, ತುಂಬ ಕಡೆ ಇತ್ತು.
ಹಾಂ,
ತುಂಬ ಜನ ವೇದಾಧ್ಯಯನ ಮಾಡಿದ್ದಾರೆ.
ಏನು ಕಾರಣ ಏನು ಗೊತ್ತಾಗಿಲ್ಲ.
ಅವರು ಮಹರ್ಷಿಯವರ ನಂತರ ಬಹುಶಃ ಅವರು ಅವರ ವ್ಯವಹಾರ ಸ್ಥಗಿತ ಆಗುವ ಸಂದರ್ಭದಲ್ಲಿ ವ್ಯವಹಾರದ ವಿಷಯಗಳು.
ಹಾಂ, ಇದ್ದಾಗಲೇ
ಅವರು ವಡ್ಯ ಗಣೇಶ ಭಟ್ ಅಂತ, ವಡ್ಯ ಇಲ್ಲಿ ಪುತ್ತೂರು ಸೀಮೆಯ ಪ್ರಸಿದ್ಧ ವೈದಿಕ ಮನೆತನ, ಇಲ್ಲಿ ಮಾಣಿಮಠದ ಹಳೆ ವಿದ್ಯಾರ್ಥಿ. ಅವರಿಂದ ಈಚೆ ಶ್ರೀಪತಿ ಭಟ್ ಅಂತ, ಇಲ್ಲೇ ಹತ್ತಿರದವರು, ಅವರು ಇಲ್ಲಿ ಹಳೆ ವಿದ್ಯಾರ್ಥಿ. ಬಡೆಕೋಡಿ ಕೃಷ್ಣಮೂರ್ತಿ ಅಂತ, ಅವರು ಬೆಳ್ಳಾರೆ ಪಾಠಶಾಲೆಯಲ್ಲಿ ಓದಿದ್ದು,
ಒಳ್ಳೆ ವೈದಿಕ.
ಹಾಂ ವೈದಿಕರು. ಅವರ ಹತ್ರ ಹರಿಪ್ರಸಾದ್ ಅಂತ, ಅವರು ಇಲ್ಲಿ ಹಳೆ ವಿದ್ಯಾರ್ಥಿ, ಮಾಣಿಮಠದ ಹಳೆ ವಿದ್ಯಾರ್ಥಿ.
ಬಾಳೆಮಠ ವಿದ್ಯಾರ್ಥಿ.
ಶ್ರೀನಿಧಿ ಅವರು ಇಲ್ಲಿ ಮಾಣಿಮಠದ ಹಳೆ ವಿದ್ಯಾರ್ಥಿ. ಎಲ್ಲ ಮೂಲಾಧ್ಯಯನ ಆದವರೇ, ಪೂರ್ವಾಪರ ಪ್ರಯೋಗ ಆದವರು. ಅವರು ಕೇಶವಕಿರಣ ಅಂತ, ಹೊನ್ನಾವರದಲ್ಲಿ ನಮ್ಮ
ನಿಮ್ಮ ನಿಮ್ಮ ಶಾಲೆಯಲ್ಲಿ ಅವನು ಆಚಾರ್ಯ.
ಹ್ಞೂ, ಅಲ್ಲಿ ಕವಲಕ್ಕಿ, ಈ ಕವಲಕ್ಕಿ ಪ್ರಾಚ್ಯ ಸುಬ್ರಹ್ಮಣ್ಯ ಪ್ರಾಚ್ಯ ವಿದ್ಯಾಪೀಠ ಇವರು ನಡೆಸ್ತಿದ್ರಲ್ಲ, ರಾಮಚಂದ್ರ ಶಾಸ್ತ್ರಿ ಸೂರಿ.
ಕವಲಕ್ಕಿ ಒಂದು ಕಾಲೇಜ್ ಇದೆ. ಇದು ಬೇರೆ ಕಾಲೇಜೇ ಬೇರೆ ಇದೆ. ಅಲ್ಲಿ ಅವರು ಸರ್ಕಾರದಿಂದ ಮಾನ್ಯತೆ ಇರುವಂಥ ಕಾಲೇಜು.
ನನ್ನ ಚಿಕ್ಕಪ್ಪನ ಮಗ.
ತಮ್ಮ ಕೇಶವ್.
ಅಲ್ಲೇ ರಾಮಕೃಷ್ಣ ಸೂರಿ ಅಲ್ವಾ?
ಹೌದು, ಅವರು
ರಾಮಚಂದ್ರ ಶಾಸ್ತ್ರಿ
ಅವ್ರ ಮಗ ರಾಮಚಂದ್ರ ಶಾಸ್ತ್ರಿ ಸೂರಿ, ಅವ್ರ ಮಗ ರಾಮಕೃಷ್ಣ.
ಮಗ ರಾಮಕೃಷ್ಣ.
ಇಲ್ಲೊಬ್ಬ ತಮ್ಮ.
ಇಲ್ಲ ಬರ್ತಾನೆ.
ಅವರು
ರಾಮಚಂದ್ರ ಶಾಸ್ತ್ರಿ
ಬರ್ತಾನೆ.
ಪುಸ್ತಕ ಐವತ್ತೇಳನೇ ಪುಸ್ತಕ.
ಐವತ್ತೇಳನೇ ಪುಸ್ತಕ ಬರೆದದ್ದವರು, ಅವರ ಪ್ರಕಾಶನ.
ಹಾಂ, ಈ ಕೊಟ್ಟಿದ್ದು ಯಾವ ಸೂಕ್ತಿಮಾಲ?
ಅಲ್ಲ, ಆಚಾರ ಪರ್ವ ವಿಚಾರ.
ಅಲ್ಲ,
ಹಾಂ,
ಅವರು ಮಧುಶಂಕರ್ ಅಂತ, ಇಲ್ಲಿಯ ಹಳೆ ವಿದ್ಯಾರ್ಥಿ.
ವಿದ್ಯಾರ್ಥಿ, ಹಳೆ ವಿದ್ಯಾರ್ಥಿ.
ಎಲ್ಲ ಹಳೆ ವಿದ್ಯಾರ್ಥಿಗಳು ಹೊಸಬರನ್ನು ತಯಾರು.
ಅವರಲ್ಲಿ ಬಹಳಷ್ಟು ಜನ ವೈದಿಕ, ನಮ್ಮಲ್ಲಿ ವಲಯಗಳುಂಟು, ವಲಯಗಳ ವೈದಿಕ ಪ್ರಧಾನ. ಅವರು ಕಾಸರಗೋಡು ವಲಯದ ವೈದಿಕ ಪ್ರಧಾನರಾಗಿದ್ದಾರೆ. ಬೇರೆಯವರು ಬೇರೆ ಬೇರೆ ವಲಯಗಳು, ನಮ್ಮದು ಒಂದು ಮಂಡಲದಲ್ಲಿ ಹನ್ನೊಂದು ವಲಯಗಳುಂಟು, ಹನ್ನೊಂದು ಹನ್ನೆರಡು, ಹತ್ತರಿಂದ ಹನ್ನೆರಡು ವಲಯಗಳು.
ಎಷ್ಟು ಮನೆಯಲ್ಲಿ ಒಂದು
ಸಾಮಾನ್ಯ ಒಂದು ಇನ್ನೂರೈವತ್ತು ಇನ್ನೂರ ಇನ್ನೂರೈವತ್ತರ ಆಸ್ಪಾಸಿಗೆ ಒಂದು ವಲಯ. ಇಪ್ಪತ್ತೈದು ವಲಯಕ್ಕೆ ಒಂದು ಘಟಕ.
ಇವರು
ಇನ್ನೂರೈವತ್ತು ಆಸ್ಪಾಸ್ ಬಂದಾಗ ಒಂದು ವಲಯ, ಎರಡೂವರೆ ಸಾವಿರ ಮೀರಿದಾಗ ಒಂದು ಮಂಡಲ ಅಂತ.
ಮಹಾಮಂಡಲ ಎಲ್ಲ ಸೇರಿ
ಪೂರ್ತಿಯ ಎಲ್ಲ ಮಂಡಲಗಳು ಸೇರಿ ಮಹಾಮಂಡಲ ಅಂದ್ರೆ ಮಂಡಲ. ನಮ್ಮ ಕಾಲದಲ್ಲಿ ಸರ್ಕಾರ ವ್ಯವಸ್ಥೆ ಸ್ವಲ್ಪ ಇತ್ತು, ಅಲ್ಲಲ್ಲಿ ಪೂರ್ತಿ ವ್ಯವಸ್ಥೆ
ಅವರು
ಅವರೇ ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡೋದು ಅವರೇ, ನಗರದಲ್ಲಿ ಅವರೇ ಕೆಲಸ.
ಇವರು ಗುರುರಾಜ್ ಅಂತ, ಆಲಂಗಾರು ಮೂಕಾಂಬಿಕ ದೇವಸ್ಥಾನದಲ್ಲಿ ಅರ್ಚಕರು, ಇಲ್ಲಿ ವಿದ್ಯಾರ್ಥಿ. ಮೊದಲು ಸ್ವಲ್ಪ ಸಮಯ ಪರಿವಾರ ಶ್ರೀ ಪರಿವಾರದಲ್ಲೂ ಸೇವೆ ಮಾಡಿದ್ದಾರೆ.
ಯಾವ
ಅವರು ಉಮೇಶ್ ಅಂತ, ಕನ್ಯಾನ ವಲಯದ ವೈದಿಕ ಪ್ರಧಾನರು. ಇವರು ರಾಜಾರಾಮ ಅಂತ, ಹಂಗಾರಕಟ್ಟೆ ಹೊಸನಗರ ನಮ್ಮದೇ ಗುರುಕುಲದ ಹಳೆ ವಿದ್ಯಾರ್ಥಿ. ಇವರು ಗಿರೀಶ್ ಭಟ್ ಅಂತ, ಆಮೇಲೆ ನಮ್ಮ ವಿಟ್ಲ ಸೀಮೆಯ ಪ್ರಸಿದ್ಧ ವೈದಿಕ ಮನೆತನ. ಅವರು ಮತ್ತೆ ಇವರು ಆಲ ಒಂದೇ ಕುಟುಂಬಸ್ಥರು, ಕುಟುಂಬ ಮಿತ್ತೂರು ಮತ್ತೆ ಮಂಗಳೂರು ಹೋಬಳಿಯ ಅತ್ಯಂತ ದೊಡ್ಡ ವೈದಿಕ ಮನೆತನ ಆಲಂಗಾರು.
ಅಲಂಗಾರು ಅಲಂಗಾರ ಅಲಂಗಾರ ಮನೆತನ, ಅಲಂಗಾರ ಅಲಂಗಾರ ದೊಡ್ಡ ಮನೆತನ.
ಇವರು ಮುಕುಂದ ಶರ್ಮಾ ಅಂತ, ಅವರು ಜ್ಯೋತಿಷ್ಯ ಮನೆತನದವರು, ನಲ್ಟ ಅಂತ ಅವರ ಜ್ಯೋತಿಷ್ಯ ಮನೆತನ. ಇವರು ಹೌದು, ಇವರು ಇಲ್ಲಿಯ ಇಲ್ಲಿ ವೇದಾಧ್ಯಯನ ಮಾಡಿ ಅನಂತರ ಈಗ ಜ್ಯೋತಿಷ್ಯ ಅಧ್ಯಯನ ಮಾಡಿ ಜ್ಯೋತಿಷ್ಯ ವೃತ್ತಿಯೂ ಮಾಡ್ತಾ ಇದ್ದಾರೆ.
ಫಲಜ್ಯೋತಿಷ ಈ ಕಡೆ ಪ್ರಸಿದ್ಧಿನ ಕೇರಳ
ಅಂದರೆ ಕೇರಳದ ಸಂಪ್ರದಾಯಕ್ಕೆ ಹತ್ರ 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 ಈ ಕಡೆ ಇರುವವರೆಲ್ಲ ಕೇರಳದಲ್ಲಿ ಅಧ್ಯಯನ ಮಾಡಿ ಇತ್ತಾಗಿ ಬಂದವರು ಹೆಚ್ಚಿನವರು.
ಮಲಯಾಳಲ್ಲಿ ಬರುತ್ತಾರೆ. ಅವರು ಮಲಯಾಳದಲ್ಲಿ ಶಿಕ್ಷಣ
ಅವರು ಸತ್ಯನಾರಾಯಣ ಅಂತ ಉಪ್ಪಿನಂಗಡಿಯವರು. ಇವರು ಉದಯಕೃಷ್ಣ ಅಂತ, ಅವರು ಮಿತ್ತೂರು ಮನ್ ಮಿತ್ತೂರು ಮನೆತನದವರು. ಇವರು ಉದಯಕೃಷ್ಣ ಅಂತ ಮಣಿಮುಂಡ ಮನೆತನ. ನಮ್ಮ ದಕ್ಷಿಣ ಕನ್ನಡಕ್ಕೆ ವೇದವನ್ನು ತಂದದ್ದು ಮಣಿಮುಂಡ ಮನೆತನವರು ಅಂತ ಒಂದು ಇತಿಹಾಸ. ಇಲ್ಲಿ ಮೊದಲು ಅಧ್ಯಾಪಕರಾಗಿದ್ದವರು, ಪ್ರಾರಂಭದಲ್ಲಿ ಅಧ್ಯಾಪಕರಾಗಿದ್ದವರು ಮಹಾಲಿಂಗ ಉಪಾಧ್ಯಾಯ ಅಂತ ಮಣಿಮುಂಡ ಮನೆತನದವರು. ಇವರು ಭಾರ್ಗವ ಅಂತ ಇಲ್ಲಿಯ ಹಳೆ ವಿದ್ಯಾರ್ಥಿ,
ಈಗಿರುವುದಿಲ್ಲ.
ಕಾಸರಗೋಡು. ಈಗ ಉಡುಪಿಯಲ್ಲಿ ಜ್ಯೋತಿಷ ಅಧ್ಯಾಪಕ.
ಏನು ಈ ಬೃಹತ್ ಜಾತಕ ಎಲ್ಲ ಹೇಳ್ಕೊಡ್ತಾರೆ ಇಲ್ಲಿ. ಮುಹೂರ್ತ ಮಾತ್ರ ಈ ಕಡೆ ಎಲ್ಲ ಹೇಳಲ್ಲ.
ಇವರು ಅಮೈ ಶಿವಪ್ರಸಾದ್ ಅಂತ ನಮ್ಮ ಮಂಗಳೂರು ಮಂಗಳೂರು ಮಂಡಲದ ವೈದಿಕ ಪ್ರಧಾನರು. ನಮ್ಮ ಮಠದ ಎಲ್ಲ ವೈದಿಕ ಕಾರ್ಯಗಳಲ್ಲೂ ತುಂಬ ಸಹಕಾರ ಕೊಡ್ತಾ ಇರುವಂಥವ್ರು. ಮೊನ್ನೆ ಶಕಟಪುರಕ್ಕೆ ಬಂದಿದ್ದರು. ಅಲ್ಲಿ ಉದ್ರಾವಣದ ಸಂಪೂರ್ಣ ವ್ಯವಸ್ಥೆಗೆ ಅವರದ್ದು ಸಹಕಾರ ತುಂಬ ಉಂಟು. ಇವರು ಲಕ್ಷ್ಮೀನಾರಾಯಣ ಭಟ್ ಅಂತ ಮಿತ್ತೂರು ಮನೆತನದವರು, ಒಳ್ಳೆ ದೈವಜ್ಞರು. ಕಪಾಲಿ ನಂಬೂದಿರಿಗಳು ಅಂತ ಕೇರಳದಲ್ಲಿದ್ದಾರೆ, ಅವರ ಶಿಷ್ಯರು.
ಇಲ್ಲಿ ಅಷ್ಟಮಂಗಲ ಎಲ್ಲ ನೋಡ್ತಾರೆ.
ಹಾಂ, ನೋಡ್ತಾರೆ. ಹಾಂ, ಯಾರಾದರೂ ಬಿಟ್ಟು ಹೋಗಿದ್ರೆ ಕ್ಷಮಿಸಬೇಕು, ನಮಗೆ ಗೊತ್ತಾದಷ್ಟು ಜನರ ಹೆಸರು ಹೇಳಿದ್ದೇನೆ. ಇವರು ಲಕ್ಷ್ಮೀನಾರಾಯಣ ಭಟ್ ಅಂತ ಹೊಸನಗರದವರು ಇಲ್ಲಿ ಬಂದಿದ್ದಾರೆ.
ಅಲ್ಲಿ ಆಚಾರ್ಯ
ಲ ಲಕ್ಷ್ಮೀನಾರಾಯಣ ಭಟ್ ಲಚಣ್ಣ ಅವರು ನಮ್ಮ ಹೊಸನಗರ ಗುರುಕುಲದಲ್ಲಿ ಅಧ್ಯಾಪಕರಾಗಿದ್ದರು, ಅಲ್ಲೇ ಇದ್ದಾರೆ.
ಇಲ್ಲೇ ಇದ್ದಾರೆ. ಗುರುಕುಲ ಓದುವಂತ
ಹೊಸನಗರ ಗುರು ಗುರುಕುಲದ ಪ್ರಾರಂಭಿಕ ವಿದ್ಯಾರ್ಥಿ ನಮ್ಮ ಮಧುವಣ್ಣ
ಇವನು ಪಾಠಶಾಲೆ ವಿದ್ಯಾರ್ಥಿ.
ಸುರೇಶ್ ಅಣ್ಣನ ಮಗ.
ಹೌದು, ಅಲ್ಲಿ ಹೊಸನಗರದ ಗುರುಕುಲ ವಿದ್ಯಾರ್ಥಿ. ಸ್ವಲ್ಪ ಈ ಕಡೆ ಬಂದ.
ಏನೇನಾಗಿದೆ?
ನಮಗೆ ಗೊತ್ತಾದಷ್ಟು ಇಲ್ಲಿಂದ ಮೇಲ್ ಮೇಲ್ನೋಟಕ್ಕೆ ಕಂಡಷ್ಟು ಜನರ ಹೆಸರು ಹೇಳಿದ್ದೇನೆ. ಇನ್ನು ನಾಳೆ ಐವತ್ತು ಐವತ್ತೆರಡು ಜನ. ಅವರು ಮಿತ್ತೂರು ಮುರಳೀಕೃಷ್ಣ ಶರ್ಮಾ ಅವರ ತಿರುಮಲೇಶ್ವರ ಭಟ್ರ ಮಗ, ಮಿತ್ತೂರು ಪ್ರತಿಷ್ಠಾನ ಸಂಪ್ರತಿಷ್ಠಾನದ ಒಳ್ಳೆ ಇದು ವೇದಾಧ್ಯಯನ ಆದಂಥವರು, ಸಂಸ್ಕೃತಾಧ್ಯಯನ ಎಲ್ಲ ಚೆನ್ನಾಗಿದೆ, ಮತ್ತು ಒಳ್ಳೆ ಕವಿಗಳು, ಸಂಸ್ಕೃತ ಕವಿಗಳು. ವಿಶ್ವೇಶ್ವರ ಭಟ್ರ ಹತ್ರ. ನಾಳೆ ದಿವಸ ಐವತ್ತ ಎರಡು ಐವತ್ಮೂರು ಜನ ಋತ್ವಿಜರು ಬರಲಿಕ್ಕಿದ್ದಾರೆ ಕಾರ್ಯಕ್ರಮದ ಅಂಗವಾಗಿ. ಆಮೇಲೆ ಒಂದು ಹಾಗೆ ಬರುವಂಥವ್ರು ಒಂದಷ್ಟು ಜನ ಇದ್ದಾರೆ. ಒಂದಷ್ಟು ಜನ ಋತ್ವಿಜರು ಅಲ್ಲಿ ಕರ್ತೃಗಳಾಗಿಯೂ ಇರ್ತಾರೆ. ಮೂರು ಕುಂಡಗಳಲ್ಲಿ ಪೂರ್ಣ ನವಗ್ರಹ ಶಾಂತಿ, ನಂತರ ಐವತ್ತರಿಂದ ಅರವತ್ತರವರೆಗಿನವರೆಗೆ ಒಂದನೇ ಇದರಲ್ಲಿ ಸಂಧ್ಯಾಮಂಗಲ, ಪ್ರಧಾನವಾಗಿ ಸಂಧ್ಯಾಮಂಗಲ, ಸಂಧ್ಯಾ ಜೀವನ ಸಂಧ್ಯಾ ಕಾಲದಲ್ಲಿ ಸಂಸ್ಥಾನದವರ ಆಶೀರ್ವಾದ, ದೇವರ ಅನುಗ್ರಹ. ಇದಕ್ಕೋಸ್ಕರ ಸಂಸ್ಥಾನದವರೇ ಅದು ಯೋಚನೆ ಮಾಡಿ ನಮಗೆ ಕೊಟ್ಟಂಥ ಒಂದು ಯೋಜನೆ. ಒಂದು ಹತ್ತು ವರ್ಷ ಆಯಿತು ಅದು ಪ್ರಾರಂಭ ಆಗಿ. ನಿಧಾನವಾಗಿ ಕೆಲವು ಕಡೆ ಆಗ್ತಾ ಉಂಟು. ಮಂಗಳೂರು ಹೋಬಳಿಯಲ್ಲಿ ಇದು ಎರಡನೇ ಬಾರಿ. ಮೊದಲನೇ ಬಾರಿ ದೊಡ್ಡ ಗುರುಗಳ ಆರಾಧನೆ ಸಂದರ್ಭದಲ್ಲಿ ಹಿರಣ್ಯ ಗಣಪತಿ ಭಟ್ರು ಅಂತಿದ್ರು, ಅವರ ಮನೆಯಲ್ಲಾಗಿತ್ತು. ಈಗ ಎರಡನೇ ಬಾರಿ ಮಾಣಿಮಠದಲ್ಲಿ ದೊಡ್ಡ ಮಟ್ಟಕ್ಕಾಗ್ತದೆ. ಪ್ರಾರಂಭದಲ್ಲಿ ಇಪ್ಪತ್ತೈದು ಮೂವತ್ತು ಜನ ಅಂತ,
ಇಪ್ಪತ್ತು ಜನ ಇಪ್ಪತ್ತೈದು ಜನ ತಯಾರಿ ಶುರು ಮಾಡಿದ್ದಾರೆ, ಇನ್ನೂರಾಗಿದೆ.
ಈಗ ಇನ್ನೂರರವರೆಗೆ ಬಂದಿದೆ. ಇನ್ನೆಷ್ಟು ಹೋಗ್ತದೆ ಗೊತ್ತಿಲ್ಲ. ಮತ್ತೆ ಅವರು ಈಗ ನೋಡಿದರೆ ಅದು ದೊಡ್ಡ ಆಗ್ತಾ ಹೋಗ್ತದೆ.
ಯೋಚನೆ ದೊಡ್ಡದೇ.
ನಮ್ಮ ಸಾಮರ್ಥ್ಯ ಇಲ್ಲದೆ ನಮ್ಮನ್ನು ಎಳ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಸರ್ವರು ಎದ್ದಿತ್ಕೊಳ್ಬೇಕು.
ಅಲ್ಲಿ ಕ್ಯಾಮರಾ ಇತ್ತು.
ವಿಶ್ವತಃ ಪರಮಾದಿತ್ಯಂ ವಿಶ್ವನಾರಾಯಣಗಂ ಹರಿಂ.
ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮಾ ನಾರಾಯಣಃ ಪರಃ ನಾರಾಯಣ ಪರಂ ಬ್ರಹ್ಮ ತತ್ವಂ ನಾರಾಯಣಃ ಪರಃ ನಾರಾಯಣ ಪರೋ ಧ್ಯಾತಾ ಧ್ಯಾನಂ ನಾರಾಯಣಃ ಪರಃ. ಯಚ್ಚ ಕಿಂಚಿಜ್ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ವಾ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣಸ್ಥಿತಃ. ಅನಂತಮವ್ಯಯಂ ಕವಿಗುಂ ಸಮುದ್ರೇಂತಂ ವಿಶ್ವಶಂಭುವಂ ಪದ್ಮಕೋಶಪ್ರಕಾಶಕಂ ಹೃದಯಂ ಚಾಪ್ಯತೋಮುಖಂ.